ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ class tenth ಗಣಿತ ಸಮಾಂತರ ಶ್ರೇಣಿ ಐದನೇ ಅಧ್ಯಾಯ ಅಭ್ಯಾಸ ಮಾಡೋಣ. Class tenth maths ಸಮಾಂತರ ಶ್ರೇಣಿ ಎಕ್ಸಸೈಸ್ ಐದು, exercise five point three chapter ಐದು. So third main eighth problem, N equal to four, D equal to two, S N equal to minus fourteen, N ಮತ್ತು ಎ ಕಂಡುಹಿಡಿಯಿರಿ. ಸೊ ಇದರಲ್ಲಿ ಎ ಎನ್ ಎ ಎನ್ ಫೋರ್ ಕೊಟ್ಟಾರ, ಡಿ ಟೂ ಕೊಟ್ಟಾರ, ಎಸ್ ಎನ್ ಮೈನಸ್ ಫೋರ್ಟೀನ್ ಕೊಟ್ಟಿದ್ದಾರೆ. ಸೊ ಎನ್ ಮತ್ತು ಎ ಕಂಡುಹಿಡಿಬೇಕು. ಇಲ್ಲಿ ಸಮಾಂತರ ಶ್ರೇಣಿಯ ಸೂತ್ರ N equal to A plus N minus into D. ಏನಂದರೆ ನಾಲ್ಕು, ಎ ಕಂಡುಹಿಡಿಬೇಕು. ಎ ಪ್ಲಸ್ ಇಲ್ಲಿ ಎನ್ ಅಂದರೆ ಕೊಟ್ಟಿಲ್ಲ, ಅಷ್ಟೇ ಹೇಳ್ರಿ. N minus one into D means ವ್ಯತ್ಯಾಸ two. Four into four is equal to A plus ಎರಡೊಂದಲೇ ಎರಡು, ಎರಡೊಂದಲೇ ಎರಡು, ಮೈನಸ್ ಎರಡು, ನಾಲ್ಕು. ಈ ಮೈನಸ್ ಎರಡು ಈ ಕಡೆ ಬಂದರೆ ಪ್ಲಸ್ ಎರಡು. So A plus two N ಉಳಿತದೆ. ಸೊ ನಾಲ್ಕು ಮತ್ತು ಎರಡು ಆರು, A plus two N. A plus two N equal to six. ಇದು ಇಕ್ವೇಷನ್ ಫಸ್ಟ್ ಆಯಿತು. ಅದೇ ಥರ S N S N equal to N by two into bracket A plus L ಸೂತ್ರವನ್ನು ಬಳಸೋಣ. ಇಲ್ಲಿ ಎಸ್ ಎನ್ ಮೀನ್ಸ್ ಹದಿನಾಲ್ಕು, N N by two, A ಅಂದರೆ ಎ ಅಂದರೆ ಒಂದು ಸ್ಟೆಪ್ ಇಲ್ಲಿ ಒಂದು ತೊಗೊಳ್ಳೋಣ. A equal to six minus two N, ಇದು six minus two N. A means six minus two N. L ಅಂದರೆ ಎ ಎಂದು ಉತ್ತರ ನಾಲ್ಕು ಪ್ಲಸ್ ನಾಲ್ಕು, ಎನ್ ಮೀನ್ಸ್ ಫೋರ್.
ಹದಿನಾಲ್ಕು ಗುಣಲೆ ಎರಡು ಇದು ಓರೆ ಗುಣಾಕಾರ ಆಗುತ್ತೆ, equal to n into six, six plus four ten ಆಗುತ್ತೆ, minus two n. Fourteen into two twenty eight into n into ten ಗುಣಲೆ ಮಾಡಿರಿ, ten n minus n into two two n square. ಇದು ಎನ್ ಈ ಕಡೆ ತೊಗೊಂಬರಿ, two n square minus ten n plus twenty eight. ಇದೊಂದು ಸಮೀಕರಣ ಆಯಿತು. Two n square minus ten n plus twenty eight ಇದು ಎರಡಲ್ಲೇ ಭಾಗ ಹೋಗ್ತದೆ ನೋಡ್ರಿ. N square minus five n minus fourteen. So ಮೊದಲನೇ ಪದ ಕೊನೆ ಪದ ಗುಣಾಕಾರ ಮಾಡಿರಿ. ಸೊ ಹದಿನಾಲ್ಕು ಎನ್ ಸ್ಕ್ವೇರ್, ಹದಿನಾಲ್ಕು ಫ್ಯಾಕ್ಟರ್ ಮಾಡ್ಬೇಕು. ಈಗ ಕೂಡಿಸಿದ್ರೆ ಕಳೆದ್ರೆ ಹದಿನಾಲ್ಕು ಬರಬೇಕು, ಕಳೆದ್ರೆ ಐದು ಬರಬೇಕು. Seven into two minus plus n, n square minus seven n plus two n minus fourteen. N common, n minus seven plus two common, n minus seven, ಏಳು ಎರಡು ಒಂದು ಎರಡು, ಎರಡು ಏಳು ಹದಿನಾಲ್ಕು. N plus two, n minus seven, n minus ಎರಡು ಅದು ಒಂದು ಹೇಳ್ರಿ, n minus seven. N equal to n plus two equal to zero, n minus seven equal to zero, n equal to minus two, n equal to plus seven. So ನಾವು ಯಾವಾಗಲೂ ಪಾಸಿಟಿವ್ ಬಂದಿದ್ದೆ ಅನ್ಸರಿ ಹಿಡಿತೇವೆ, n equal to plus seven. ಈಗ ಸಮೀಕರಣ ಒಂದನ್ನು ಬರೆಯೋಣ. ಎನ್ ಈಕ್ವಲ್ ಟು ಸೆವೆನ್ ನಾವು ಕಂಡುಹಿಡಿದೇವು. A equal to six minus two n, ಇಲ್ಲಿ ಎನ್ ಬೆಲೆ ತುಂಬೋಣ. ಆಗ ನಾವು ಎ ಕಂಡುಹಿಡಿ, A equal to six minus two, n ಅಂದರೆ seven. A equal to six minus ಎರಡು ಗುಣಲೆ ಏಳು, ಇದು ಹದಿನಾಲ್ಕು ಆಗುತ್ತೆ. ಎ ಈಕ್ವಲ್ ಟು ಸೊ ಹದಿನಾಲ್ಕು ಒಳಗೆ ಆರು ಹೋದರೆ ಮೈನಸ್ ಎಂಟು ಆನ್ಸರ್ ಬರುತ್ತದೆ. ಎ ಈಕ್ವಲ್ ಟು ಎಂಟು.
Class ten maths ಸಮಾಂತರ ಶ್ರೇಣಿ ಚಾಪ್ಟರ್ ಐದು exercise five point three third main ninth problem. A equal to three, N equal to eight, S equal to one ninety two. ಆದರೆ ಡಿ ಡಿ ಮೀನ್ಸ್ ವ್ಯತ್ಯಾಸ ಕಂಡುಹಿಡಿಯಿರಿ. ಸೊ ಇಲ್ಲಿ ಎ ಅಂದರೆ ಮೂರು, ಎನ್ ಅಂದರೆ ಎಂಟು, S means one ninety two ಕೊಟ್ಟರು. ಡಿ ಕಂಡುಹಿಡಿಬೇಕು. ಇಲ್ಲಿ ಸಮಾಂತರ ಶ್ರೇಣಿ ಸೂತ್ರವನ್ನು ಬಳಸೋಣ. ಸಮಾಂತರ ಶ್ರೇಣಿದೊಳಗೆ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ ಹಚ್ಚೋಣ. S N equal to N by two two A plus N minus into D. S N one ninety two, N eight, eight by two, two into A ಮೂರು ಪ್ಲಸ್ ಎನ್ ಎಂಟು ಕೊಟ್ಟಾರ, ಎಂಟು minus eight minus one. D ವ್ಯತ್ಯಾಸ ಡಿ ಕಂಡುಹಿಡಿಬೇಕು, ಡಿನೇ ಕಂಡುಹಿಡಿಬೇಕು. One ninety two into one ninety two, ಎರಡೊಂದಲೇ ಎರಡು ನಾಲ್ಕಲ್ಲಿ ಕಟ್ತಾ ಹೊಡೀರಿ, ಇದು ನಾಲ್ಕು ಬರುತ್ತೆ. ಎರಡು ಮೂರಲೆ ಆರು, eight minus one seven D. One ninety two divided by four ಬರೀರಿ. ಈಗ ಸಿಕ್ಸ್ ಪ್ಲಸ್ ಸೆವೆನ್ ಡಿ ಉಳೀತು, ಸಿಕ್ಸ್ ಪ್ಲಸ್ ಸೆವೆನ್ ಡಿ ಉಳೀತು. ಒನ್ ನೈಂಟಿ ಟೂಗೆ ಡಿವೈಡ್ ಬೈ ಫೋರ್ಲೆ ಕ್ಯಾನ್ಸಲ್ ಮಾಡಿದ್ರೆ ಎರಡು ಎರಡಲೇ ಎರಡು ಒಂಬತ್ತಲೇ ಹದಿನೆಂಟು, ಒಂದು ಉಳೀತು. ಎರಡು ಆರಲೆ ಹನ್ನೆರಡು, ಎರಡು ಒಂದಲೇ ಎರಡು ನಾಲ್ಕಲೇ ಎಂಟು, ಒಂದು ಉಳೀತು. ಎರಡು ಎಂಟಲೇ ಹದಿನಾರು. So forty forty eight equal to six plus seven D. Forty eight six ಈ ಕಡೆ ಬಂದರೆ minus six equal to seven D ಆಯಿತು. Forty eight minus six forty two equal to seven D. So D equal to forty two divide by seven. So forty two divide by seven, ಏಳೊಂದಲೇ ಏಳು ಆರಲೇ. So D equal to six. So D equal to ವ್ಯತ್ಯಾಸ ನಾವು ಆನ್ಸರ್ ಸಿಕ್ಸನ್ನು ಕಂಡುಹಿಡಿದಿದ್ದೇವೆ.
Class ten maths ಸಮಾಂತರ ಶ್ರೇಣಿ ಚಾಪ್ಟರ್ ಐದು exercise five point three third main tenth problem. L equal to twenty eight, S equal to one forty four ಮತ್ತು ಪದಗಳ ಸಂಖ್ಯೆ ಒಂಬತ್ತು ಇದ್ದರೆ ಎ ಅನ್ನು ಕಂಡುಹಿಡಿಯಿರಿ. ಇಲ್ಲಿ L equal to twenty eight ಕೊಟ್ಟರೆ, S equal to one forty four ಕೊಟ್ಟರೆ, ಸಂಖ್ಯೆಗಳಂದರೆ ಎನ್ ಈಕ್ವಲ್ ಟು ಒಂಬತ್ತಾಯಿತು, S N one forty four ಆಯಿತು. ಇಲ್ಲಿ ನಾವು ಎ ಕಂಡುಹಿಡಿಬೇಕು. ಆದರೆ ನಾವು ಕೊನೆ ಪದ ಕಂಡುಹಿಡಿಯುವ ಸೂತ್ರ ಸಮಾಂತರ ಮೊತ್ತಗಳ S N equal to N by two A plus L ಸೂತ್ರವನ್ನು ಉಪಯೋಗಿಸೋಣ. S N means one forty four, N nine by two. A ಅಂದರೆ ಎ ಕಂಡುಹಿಡಬೇಕು, A plus L twenty eight. One forty four ಇದು ಓರೆ ಗುಣಾಕಾರ ಎರಡಾಯಿತು, ಡಿವೈಡೆಡ್ ಬೈ ಇದು ಟು ನೈನ್ ಕೆಳಗೆ ಬರ್ತೈತೆ, ಎ ಪ್ಲಸ್ ಟ್ವೆಂಟಿ ಏಯ್ಟ್ ಆಯಿತು. ಇಲ್ಲಿ ಒಂಬತ್ತೊಂದಲೇ ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೊಂದಲೇ ಒಂಬತ್ತು, ಒಂಬತ್ತು ಆರು ಐವತ್ನಾಲ್ಕು, ಅಂದರೆ ಇಲ್ಲಿ ಹದಿನಾರು ಗುಂಡ್ಲೆ ಎರಡು ಉಳಿತು. ಎ ಪ್ಲಸ್ ಟ್ವೆಂಟಿ ಏಯ್ಟ್, ಹದಿನೆರಡಲೆ ಮೂವತ್ತೆರಡು, A equal to A plus twenty eight. ಮೂವತ್ತೆರಡು ಇದು ಟ್ವೆಂಟಿ ಏಯ್ಟ್ ಕಡಿಮೆ ಅಂದರೆ ಮೈನಸ್ ಇಪ್ಪತ್ತೆಂಟು ಎ. ಸೊ ಮೂವತ್ತೆರಡರಲ್ಲಿ ಇಪ್ಪತ್ತೆಂಟು ಕಳೆದ್ರೆ A equal to four answer ಬರುತ್ತೈತಿ. A equal to four. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಎಕ್ಸ್ಪರ್ಟ್ ಕರಿಯರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ಬೇಕಾದ ವಿಡಿಯೋಗಳನ್ನು ಆಯ್ಕೆ ಮಾಡಿ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಕೊಟ್ಟಂತಹ ಬೇಕಾದ ಎಂಡ್ ಸ್ಕ್ರೀನ್ಗಳನ್ನು ಆಯ್ಕೆ ಮಾಡಿ ಮುಂದಿನ ವಿಡಿಯೋಗಳನ್ನು ನೋಡಿ. ಧನ್ಯವಾದಗಳು. ಶೇರ್ ಮಾಡಿ, ಲೈಕ್ ಮಾಡಿ.